ಭಾರತ ಪಾಕ್ ಯುದ್ಧ ಏನ್ ಮಾಡುತ್ತೆ ಚೀನಾ? ವ್ಯಾಪಾರನ ಮಿತ್ರನ? ಡ್ರ್ಯಾಗನ್ ಹೆಜ್ಜೆ ಏನು? ನಮಸ್ಕಾರ ಸ್ನೇಹಿತರೆ, ಪಹಲ್ಗಾಮ್ ದಾಳಿ ನಂತರ ಭಾರತ ಪಾಕ್ ಮಧ್ಯೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಆದರೆ ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧ ನಡೆದ್ರೆ ಚೀನಾ ಪಾಕ್ ಪರ ನಿಲ್ಲುತ್ತಾ ಇಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದರೆ ಈಗ ಆಲ್ರೆಡಿ ಟರ್ಕಿ Pakistan ಕ್ಕೆ ಸೇನಾ ಸಾಮಗ್ರಿ ಕಳಿಸಿರೋ ಮಾಹಿತಿ ಬರ್ತಾ ಇದೆ. ದೊಡ್ಡ ದೊಡ್ಡ ಮಿಲಿಟರಿ ಟ್ರಾನ್ಸ್ಪೋರ್ಟೇಷನ್ ವಿಮಾನಗಳನ್ನು ಟರ್ಕಿ ಕರಾಚಿಗೆ ಹಾರಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೆ ಇದೇ ಪರಿಸ್ಥಿತಿ ಈಗ ಚೀನಾ ಬಳಿ ಇಲ್ಲ. ಮೇಲ್ನೋಟಕ್ಕೆ ಚೀನಾ ಪಾಕ್ನ ಬಹಳ ಆಪ್ತ ಮಿತ್ರ ಅಂತ ಕಂಡರೂ ಕೂಡ ಯುದ್ಧದಲ್ಲಿ ನೇರ ಪಾಕ್ ಬೆಂಬಲಕ್ಕೆ ಹೋಗೋದು ಕಷ್ಟ ಇದೆ. ಹಾಗಿದ್ರೆ ಯಾಕೆ ಚೀನಾ ಪಾಕ್ನ ಸಪೋರ್ಟ್ ಮಾಡೋದು ತುಂಬ ಕಷ್ಟ? ಭಾರತ ಇದನ್ನೇ ಬಳಸ್ಕೊಂಡು ಹೇಗೆ ಡ್ರ್ಯಾಗನ್ನ ನ್ಯೂಟ್ರಲ್ ಆಗಿರುವಂತೆ ನೋಡ್ಕೋಬಹುದು? China Neutral ಆಗಿರುವುದು ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್? ಈ ಹಿಂದೆಲ್ಲ ಯುದ್ಧಗಳಾಗಿದಾವಲ್ಲ ಪದೇ ಪದೇ ಭಾರತ ಪಾಕ್ ನಡುವೆ, ಆವಾಗ ಚೀನಾ ಏನು ಮಾಡಿತ್ತು? ಅದೆಲ್ಲವನ್ನ ಮೈಂಡಲ್ಲಿಟ್ಕೊಂಡು ಅನಲೈಸ್ ಮಾಡ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಪಾಕ್ ಚೀನಾ ದೋಸ್ತಿ. ಸ್ನೇಹಿತರೆ, ಪಾಕ್ ಚೀನಾ ಇಬ್ಬರು ಬಹಳ ಕ್ಲೋಸ್ ಫ್ರೆಂಡ್ಸ್ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಥರ ಭಾರತದ ಕಾಮನ್ ಶತ್ರು ಆಗಿದ್ರಿಂದ ಇವರಿಬ್ಬರ ಫ್ರೆಂಡ್ಶಿಪ್ ಶುರುವಾಯಿತು. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ ನಂತರ ಈ ಫ್ರೆಂಡ್ಶಿಪ್ ಗಟ್ಟಿನೇ ಆಗ್ತಾ ಹೋಯಿತು. ಚೀನಾ Pakistan ಕ್ಕೆ ಶಸ್ತ್ರಾಸ್ತ್ರ ಕೊಟ್ಟು ಕೊಟ್ಟು ಗಟ್ಟಿ ಮಾಡೋಕೆ ಟ್ರೈ ಮಾಡ್ತಾನೆ ಬಂತು. ಮಿಸೈಲ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತು, ಪಾಕ್ನ ಅಣ್ವಸ್ತ್ರ ಡೆವಲಪ್ ಮಾಡೋಕೆ ಹೆಲ್ಪ್ ಮಾಡ್ತು, ವೆಪನ್ ಫ್ಯಾಕ್ಟ್ರಿ ಸೆಟಪ್ ಮಾಡಿಕೊಡ್ತು, ಫೈಟರ್ ಜೆಟ್, ಸಬ್ಮರೀನ್, ಟ್ಯಾಂಕ್ ಹೀಗೆ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಚೀನಾ Pakistan ಕ್ಕೆ ಕೊಡ್ತು. ಇವತ್ತು ಪಾಕ್ನ ಬಹುತೇಕ ಮಾಡ್ರನ್ ಶಸ್ತ್ರಾಸ್ತ್ರಗಳು ಚೀನಾ ಕೊಟ್ಟಿರೋದು ಅಂದರೆ ಸುಳ್ಳಲ್ಲ. ಇದರ ಜೊತೆಗೆ ಜಾಗತಿಕ ವೇದಿಕೆಗಳಲ್ಲಿ ಪಾಕ್ ಪರ ಬೆಂಬಲ ಕೂಡ ಕೊಡ್ತು. ಈ ಋಣಕ್ಕೆ ಪ್ರತಿಯಾಗಿ ಪಾಕ್ ಕೂಡ ತನ್ನ ಬಂದರುಗಳ ಮೂಲಕ ಚೀನಾಗೆ ಅರಬ್ಬಿ ಸಮುದ್ರಕ್ಕೆ ಆಕ್ಸೆಸ್ ಕೊಡ್ತು. ಚೀನಾ ಸಮುದ್ರ ವ್ಯಾಪಾರ ಮಾಡ್ಕೊಳ್ಳೋಕೆ ಅನುಕೂಲ ಆಯಿತು. ಇದನ್ನೇ ಬಳಸ್ಕೊಂಡು ಡ್ರ್ಯಾಗನ್ ಸಿಪೆಕ್ ಹಾಕ್ತು, China Pakistan ಎಕನಾಮಿಕ್ ಕಾರಿಡಾರ್. ಅಲ್ಲದೆ ಪಾಕ್ Kashmir ದ ಒಂದು ತುಂಡನ್ನ ಕೂಡ ಶಕ್ಸ್ಗಮ್ ವ್ಯಾಲಿಯನ್ನ ಚೀನಾಗೆ ಗಿಫ್ಟ್ ಕೊಟ್ಟರು. ಆದರೆ ಇಷ್ಟೆಲ್ಲ ಗೆಳೆತನ ಇದ್ರೂ ಕೂಡ ಯುದ್ಧ ನಡೆದ್ರೆ ಚೀನಾ ಪಾಕ್ ಪರ ನಿಲ್ಬೇಕಾ ಬೇಡವಾ ಅಂತ ಯೋಚನೆ ಮಾಡೋ ವಾತಾವರಣ ಇದ್ದೇ ಇದೆ. ಚೀನಾಗೆ ಭಾರತ ದೊಡ್ಡ ಮಾರ್ಕೆಟ್. ಸ್ನೇಹಿತರೆ, ಚೀನಾದ ಈ ತ್ರಿಶಂಕು ಸಿಚುವೇಶನ್ಗೆ ದೊಡ್ಡ ಕಾರಣ ವ್ಯಾಪಾರ. ಭಾರತ ಚೀನಾಗೆ ದೊಡ್ಡ ಮಾರ್ಕೆಟ್. ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳು, mobile, laptop, E V, battery, chemical ಸೇರಿದಂತೆ ಪ್ರತಿ ವರ್ಷ ಚೀನಾ ಭಾರತಕ್ಕೆ ನೂರ ಹದಿಮೂರು ಬಿಲಿಯನ್ ಡಾಲರ್ ಅಂದರೆ ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಮೌಲ್ಯದ ಉತ್ಪನ್ನಗಳನ್ನು ರಫ್ತು ಮಾಡುತ್ತೆ.
ಅಮೆರಿಕ, ಜಪಾನ್, ಕೊರಿಯಾ, ವಿಯೆಟ್ನಾಂ ಬಿಟ್ಟರೆ ಚೀನಾ ಭಾರತಕ್ಕೇನೆ ಅತಿ ಹೆಚ್ಚು ವಸ್ತುಗಳನ್ನು ರಫ್ತು ಮಾಡೋದು. ಅಂತಹ ಕ್ಲೋಸ್ ಫ್ರೆಂಡ್ Pakistan ಕೂಡ ಕೇವಲ ಹದಿನೇಳು ಬಿಲಿಯನ್ ಡಾಲರ್ ಮೌಲ್ಯದ ಚೀನಿ ವಸ್ತುಗಳನ್ನು ಖರೀದಿ ಮಾಡುತ್ತೆ. ಅವ್ರ ಸಾಮರ್ಥ್ಯ ಇರೋದೇ ಅಷ್ಟು. ಅದು ಕೂಡ ಚೀನಾ ದುಡ್ಡು ತಗೊಂಡೇ ಖರೀದಿ ಮಾಡ್ತಿರ್ತಾರೆ ಅವರು. ವರ್ಲ್ಡ್ ಬ್ಯಾಂಕ್ ಡೇಟಾ ಪ್ರಕಾರ ಚೀನಾ Pakistan ಕ್ಕೆ ಇಪ್ಪತ್ತೆಂಟು ಬಿಲಿಯನ್ ಡಾಲರ್ ಸಾಲ ಕೊಟ್ಟಿದೆ. ಹೀಗಾಗಿ ಪಾಕ್ ಚೀನಾ ವಸ್ತುಗಳ ಖರೀದಿ ಹೆಚ್ಚಿಸಬೇಕು ಅಂದರೆ ಮತ್ತೆ ಚೀನಾನೇ ಸಾಲ ಕೊಡಬೇಕು, ವಾಪಸ್ ಬರದೇ ಇರೋ ಸಾಲ. ಈಗ ಆಲ್ರೆಡಿ ಇನ್ನಷ್ಟು ದುಡ್ಡು ಕೊಡಿ, ಇನ್ನಷ್ಟು ಶಸ್ತ್ರಾಸ್ತ್ರ ಕೊಡಿ ಅಂತ ಭಿಕ್ಷೆ ಬೇಡ್ತಾ ಇದೆ Pakistan ಚೀನಾ ಹತ್ರ. ಅವ್ರಿಗೆ ಭಿಕ್ಷೆ ಬೇಡಿದ್ರೂ ಪರವಾಗಿಲ್ಲ ಬೇರೆ ರಾಷ್ಟ್ರಗಳ ಬಳಿ, ಭಾರತದ ವಿರುದ್ಧ ಗಟ್ಟುಮುಟ್ಟಾಗಿರೋ ಸೇನೆ ಕಟ್ಕೋಬೇಕು ಅಷ್ಟೇ. ಬೇರೆ ಯಾರ ಕಾಲಡಿ ನುಗ್ಗು ಬಂದರೂ ಪರವಾಗಿಲ್ಲ ಅವರಿಗೆ. ಸೊ ಅದನ್ನೇ ಮಾಡ್ತಾ ಇದ್ದಾರೆ. ತಾನೇ ದುಡ್ಡು ಕೊಟ್ಟು ತನ್ನದೇ ವಸ್ತುವನ್ನು ಖರೀದಿ ಮಾಡಿಕೊಳ್ಳೋ ಸ್ಥಿತಿಯಲ್ಲಿ ಚೀನಾ ಇದೆ Pakistan ವಿಚಾರದಲ್ಲಿ. ಹೀಗಿರುವಾಗ ತನಗೆ ಎಳ್ಳಷ್ಟು ಪ್ರಯೋಜನಕ್ಕೆ ಬಾರದ ಪಾಕನ್ನು ಪೂರ್ತಿ ನಂಬಿಕೊಂಡು ಅವರ ಜೊತೆಗೆ ಸಾಲಿಡ್ ಆಗಿ ಹೋಗುವಂಥ ಮೂರ್ಖ ಚೀನಾ ಅಲ್ಲ. ಭಾರತದ ವಿರುದ್ಧ ನಡ್ಕೊಂಡ್ರೆ ತನ್ನದೇ ಕಂಪನಿಗಳ ಆದಾಯಕ್ಕೆ ಏಟು ಬೀಳುತ್ತೆ ಅಂತ ಡ್ರ್ಯಾಗನ್ಗೆ ಗೊತ್ತು. ಅದರಲ್ಲೂ ಕೂಡ Trump ಟ್ಯಾರಿಫ್ ಪೆಟ್ಟಿಂದ ಚೀನಾದ India ಡಿಪೆಂಡೆನ್ಸಿ ಇನ್ನೊಂಚೂರು ಜಾಸ್ತಿ ಆಗಿದೆ. ಕೈಕೊಟ್ಟ ಅಮೆರಿಕ ಮಾರ್ಕೆಟ್, ಭಾರತ ಒಂದೇ ಚೀನಾಗೆ ದಾರಿ. ಟ್ರೇಡ್ ಡೆಫಿಸಿಟ್ ಕಮ್ಮಿ ಮಾಡಬೇಕು ಅಂತ Trump ಚೀನಾ ಮೇಲೆ ಬರೋಬ್ಬರಿ ನೂರ ನಲವತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಹೀಗಾಗಿ ಎಲೆಕ್ಟ್ರಾನಿಕ್ಸ್ ಮಷಿನರಿ ಸೇರಿದಂತೆ ಚೀನಿ ವಸ್ತುಗಳು ಅಮೆರಿಕದಲ್ಲಿ ಡಬಲ್ ತ್ರಿಬಲ್ ದುಬಾರಿಯಾಗಿವೆ. ಅಮೆರಿಕ ಚೀನಾಗೆ ದೊಡ್ಡ ಮಾರ್ಕೆಟ್ ಆಗಿತ್ತು, ಐನೂರು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತು ಮಾಡ್ತಾ ಇತ್ತು. ಆದರೆ ಈಗ ಅಂಥ ಮಾರ್ಕೆಟಲ್ಲೇ ಹೀಗಾಗಿದೆ. ಪರಿಣಾಮ ಅಮೆರಿಕಾಗೆ ಚೀನಾ ರಫ್ತು ಮಾಡ್ತಾ ಇದ್ದ ಸುಮಾರು ನಲವತ್ತೈದು ಪರ್ಸೆಂಟ್ ವಸ್ತುಗಳು ಮಾರಾಟ ಆಗದೆ ಅಮೆರಿಕದ ಬಂದರುಗಳಲ್ಲಿ ಕೊಳಿತಾ ಇವೆ. ಚೀನಾದಿಂದ ಅಮೆರಿಕದ ಬಂದರುಗಳಿಗೆ ಬರ್ತಾ ಇದ್ದ ಹಡಗುಗಳ ಸಂಖ್ಯೆಯಲ್ಲೂ ಮೂರನೇ ಒಂದು ಭಾಗದಷ್ಟು ಇಳಿಮುಖ ಆಗಿದೆ. ಹೀಗಾಗಿ ಚೀನಿ ಎಕ್ಸ್ಪೋರ್ಟರ್ಗಳು ತುರ್ತಾಗಿ ಈ ವಸ್ತುಗಳನ್ನೇ ಬೇರೆ ಎಲ್ಲಾದರೂ ಮಾರಬೇಕು ಅಂತ ಕಾಯ್ತಾ ಇದ್ದಾರೆ. ಹೋಗಲಿ, ಚೀನಾದ ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲಾದರೂ ಈ ವಸ್ತು ತಗೋತಾರಾ? ಅದು ಇಲ್ಲ. ಖುದ್ದು ಚೀನಾದ ಎಕಾನಮಿ ಸ್ಲೋ ಆಗಿದೆ. ಜಿ ಡಿ ಪಿ ಬೆಳವಣಿಗೆ ಐದರಿಂದ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳಿದಿದೆ. ರಿಟೇಲ್ ಮಾರಾಟ ಕೇವಲ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಏರಿಕೆಯಾಗಿದೆ. ಹೀಗಾಗಿ ಬೇಗ ಯಾವುದಾದ್ರೂ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕು. ಆದರೆ ಅಷ್ಟೊಂದು ದೊಡ್ಡ ವಸ್ತುಗಳನ್ನು ಎಲ್ಲಿಗೆ ಮಾರ್ತಾರೆ ಅಂತ ಖರೀದಿ ಮಾಡೋ, ಅಬ್ಸರ್ವ್ ಮಾಡ್ಕೊಳ್ಳೋ ಶಕ್ತಿ ಯಾವ ಮಾರ್ಕೆಟ್ಗಿದೆ? ಭಾರತಕ್ಕೆ ಮಾತ್ರ ಸದ್ಯಕ್ಕೆ. ಹೀಗಾಗಿ ಚೀನಾ ತನ್ನ ವಸ್ತುಗಳನ್ನು ಭಾರತಕ್ಕೆ ಹೇಗಾದರೂ ಮಾಡಿ ರಫ್ತು ಮಾಡೋಣ ಅಂತ ನೋಡ್ತಾ ಇದೆ. ಅದಕ್ಕೆ ಭಾರತದೊಂದಿಗೆ ಒಳ್ಳೊಳ್ಳೆ ಮಾತಾಡಿ ನೈಸ್ ಹೊಡಿತಾ ಇದೆ. ಭಾರತಕ್ಕೆ ಕಾಮರ್ಸ್ ಇಲಾಖೆ ಡೆಲಿಗೇಷನ್ ಕೂಡ ಕಳಿಸಿದೆ. ಅಲ್ಲದೆ ಕೆಲ ಚೀನಿ ಎಸ್ ಎಂ ಇಗಳು, ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್, ಭಾರತದ ಮಾರ್ಕೆಟ್ಗೆ ಹೊಂದಾಣಿಕೆಯಾಗುವಂತೆ ಹೋಮ್ ಅಪ್ಲಯನ್ಸಸ್ಗಳ ಬೆಲೆಯನ್ನು ಡೌನ್ ಮಾಡ್ತಿದ್ದಾರೆ. ಚೀನಾದ ಅತಿದೊಡ್ಡ ವ್ಯಾಪಾರ ಮೇಳ ಕ್ಯಾಂಟನ್ ಫೇರ್ನಲ್ಲಿ ಚೀನಿ ಎಕ್ಸ್ಪೋರ್ಟರ್ಗಳು ಓಪನ್ ಆಗಿ ಹೇಳ್ಕೊಳ್ತಿದ್ದಾರೆ, ಅಮೆರಿಕದ ಆರ್ಡರ್ಸ್ ನಿಂತಿವೆ, ಹೀಗಾಗಿ ಭಾರತದ ಇಂಪೋರ್ಟರ್ಗಳ ಹತ್ರ ಮಾತನಾಡ್ತಾ ಇದ್ದೀವಿ, ಪ್ರಾಡಕ್ಟ್ ಡೆಮೋ ಕೊಡ್ತಾ ಇದ್ದೀವಿ, ಸ್ಯಾಂಪಲ್ ಶಿಪ್ಮೆಂಟ್ ಕಳಿಸ್ತಾ ಇದ್ದೀವಿ, ಕ್ರೆಡಿಟ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಅಂತೆಲ್ಲ ಹೇಳಿದ್ದಾರೆ. ಹೀಗಾಗಿ ಚೀನಾ ಭಾರತದ ಮಾರ್ಕೆಟ್ ಮೇಲೆ ತುಂಬ ಆಸೆ ಇಟ್ಕೊಂಡಿದೆ.
ಈಗ ಇದೇ ವಿಚಾರವನ್ನ ಭಾರತ ಅಡ್ವಾಂಟೇಜ್ ಆಗಿ ತಗೋಬೇಕು. ಅಮೆರಿಕ ಮತ್ತು ಭಾರತ ಎರಡರ ಬಳಿ ಕೂಡ ಭದ್ರತೆಗಾಗಿ ವ್ಯಾಪಾರದಲ್ಲಿ ರಾಜಿ. ಎಸ್ ಸ್ನೇಹಿತರೆ, ಪಾಕ್ನ ಬೆನ್ನೆಲುಬು ಮುರಿಯೋಕೆ ಭಾರತ ವ್ಯಾಪಾರದಲ್ಲಿ ಚೀನಾದೊಂದಿಗೆ ಕಾಂಪ್ರಮೈಸ್ ಆಗೋ ಸನ್ನಿವೇಶ ಬಂದಿದೆ. ಇದುವರೆಗೂ ಭಾರತ ಡೊಮೆಸ್ಟಿಕ್ ಟ್ರೇಡರ್ಸ್ಗೆ ಪೆಟ್ಟು ಬೀಳುತ್ತೆ ಅಂತ ಚೀನಾ ವಸ್ತುಗಳನ್ನು, ಚೀನಾ ಕಂಪನಿಗಳನ್ನು, ಚೀನಾ ಇನ್ವೆಸ್ಟ್ಮೆಂಟನ್ನು ಜಾಸ್ತಿ ಒಳಗೆ ಬಿಡ್ತಾ ಇರಲಿಲ್ಲ. ಆ ರೀತಿ ಬಿಡಲ್ಲ ಬಿಡಲ್ಲ ಅಂತ ಹೇಳಿನೇ ನೂರ ಹದಿಮೂರು ಬಿಲಿಯನ್ ಡಾಲರ್ ಖರೀದಿ ಮಾಡ್ತಾ ಇದ್ದೀವಿ, ಅದು ಬೇರೆ ವಿಚಾರ. ಆದರೆ ಒಂದಷ್ಟು ಮಟ್ಟಿಗೆ ಪ್ರಯತ್ನ ಪಡ್ತಾ ಇದ್ವಿ, ಕಮ್ಮಿ ಮಾಡಬೇಕು ಕಮ್ಮಿ ಮಾಡಬೇಕು ಅಂತ. ಚೀನಿ ಹೂಡಿಕೆಗೂ ಜಾಸ್ತಿ ಅವಕಾಶ ಕೊಟ್ಟಿರಲಿಲ್ಲ ನಮ್ಮ ದೇಶದಲ್ಲಿ. ಆದರೆ Pakistan ದ ಹುಟ್ಟಡಗಿಸೋಕೆ ಈಗ ಬಿಟ್ಕೊಡ್ಬೇಕಾಗಿದೆ. Pakistan ಈಗ ಹೀನಾಯ ಪರಿಸ್ಥಿತಿಯಲ್ಲಿದೆ. ಶಸ್ತ್ರಾಸ್ತ್ರ ಖರೀದಿಗೂ ಚೀನಾನೇ ದುಡ್ಡು ಕೊಡಬೇಕು. ಭಾರತದ ಹತ್ರ ಆರುನೂರ ನಲವತ್ತು ಬಿಲಿಯನ್ ಡಾಲರ್ ವಿದೇಶಿ ವಿನಿಮಯ ಇದೆ. ಪಾಕ್ ಬಳಿ ಕೇವಲ ಹತ್ತು ಬಿಲಿಯನ್ ಡಾಲರ್ ಫಾರಿನ್ ಎಕ್ಸ್ಚೇಂಜ್ ಇದೆ. ಅದೆಲ್ಲ ಸಾಲ ಮಾಡಿರೋದು, ಪುಕ್ಸಟ ತಗೊಂಬಂದಿರೋದು. ಕೆಲ ವರದಿ ಪ್ರಕಾರ ಇರಾನ್ ಮತ್ತು ಅಫ್ಘಾನಿಸ್ತಾನ ಬಾರ್ಡರ್ನಲ್ಲಿರೋ ತನ್ನ ಸೇನೆಯನ್ನ ಭಾರತದ ಗಡಿಗೆ ತಗೊಂಬರ್ಬೇಕಂದ್ರೂ ಕೂಡ Pakistan ಹತ್ರ ದುಡ್ಡಿಲ್ಲ ಮೊಬಿಲೈಸೇಷನ್ ಮಾಡೋಕ್ಕೂ, ಅದಕ್ಕೂ ಚೀನಾನೇ ಕೊಡಬೇಕು ಅನ್ನೋ ಪರಿಸ್ಥಿತಿ ಇದೆ. ಹೀಗಾಗಿ ಭಾರತದ ಮಾರ್ಕೆಟ್ಗೆ ಜಾಸ್ತಿ ಆಕ್ಸೆಸ್ ಕೊಡ್ತೀವಿ, ಆದರೆ ಯುದ್ಧದಲ್ಲಿ ಪಾಕ್ ಪರ ನೀವು ಹೋಗಂಗಿಲ್ಲ ಅಂತ ಹೇಳಿ ಚೀನಾಗೆ ಭಾರತ ಈಗ ಹೇಳೋ ಸನ್ನಿವೇಶ ಇದೆ. ಚೀನಾ ಜೊತೆಗೆ ಜಾಯಿಂಟ್ ವೆಂಚರ್ ಹೂಡಿಕೆ ಮಾಡ್ಕೋಬೇಕು ಭಾರತ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಕೆಲವೊಂದಷ್ಟು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ವಿಚಾರದಲ್ಲಿ ಚೀನಾ ಹೂಡಿಕೆಯನ್ನು ಇಪ್ಪತ್ತಾರು ಪರ್ಸೆಂಟ್ ತನಕ ಚೀನಿ ಈಕ್ವಿಟಿ ಓನರ್ಶಿಪ್ಗೆ ಭಾರತ ಅಲೋ ಮಾಡೋಕೆ ಯೋಚನೆ ಮಾಡ್ತಾ ಇದೆ ಅಂತ ಬಂದಿತ್ತು. ಇವತ್ತೇ ಬಂದಿದೆ, ಈ ವಿಡಿಯೋ ರೆಕಾರ್ಡ್ ಮಾಡೋ ದಿನವೇ ಸುದ್ದಿ ಬಂದಿದೆ. ಗೌರ್ಮೆಂಟ್ ಆಫ್ India ಥಿಂಕ್ ಮಾಡ್ತಾ ಇದೆ ಅಂತ. ಭಾರತದ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಇಪ್ಪತ್ತಾರು ಪರ್ಸೆಂಟ್ ತನಕ ಚೈನೀಸ್ ಈಕ್ವಿಟಿ ಓನರ್ಶಿಪ್ಗೆ ಅವಕಾಶ ಮಾಡಿಕೊಡೋದ್ರ ಬಗ್ಗೆ ಚಿಂತನೆ. ಇದು ಒಂದು ಚೈನಾ ಸ್ಟ್ರಾಟಜಿ ಆಯಿತು. ಮತ್ತೊಂದು ಕಡೆ ಅಮೆರಿಕವನ್ನು ಕೂಡ ಪಾಕ್ ಪರವಾಗಿ ಏನೂ ಹೆಜ್ಜೆ ಇಡದಂತೆ ಭಾರತ ನೋಡ್ಕೊಳ್ಳೋಕೆ ಅವಕಾಶ ಇದೆ. Trump ಬಂದ ಮೇಲೆ ಅಮೆರಿಕ ಕೂಡ ಪಾಕ್ ಜೊತೆ ಅಷ್ಟಕ್ಕಷ್ಟೇ. ಆದರೆ ಚೀನಾ ಕೂಡ Trump ಟ್ಯಾರಿಫ್ ಹೇರಿದ್ರು ಅಂತ ಅಮೆರಿಕದ ವಿಮಾನಗಳನ್ನು ತಗೊಳ್ತಾ ಇಲ್ಲ. ಉದಾಹರಣೆಗೆ Boeing ಗೆ ಚೀನಿ ಏರ್ಲೈನ್ಗಳು ನೂರ ಎಂಬತ್ತೆರಡು ವಿಮಾನಗಳ ಆರ್ಡರ್ ಕೊಟ್ಟಿದ್ವು. ಆಲ್ರೆಡಿ ಮೂರು Boeing seven three seven Max ವಿಮಾನವನ್ನು ಚೀನಾಗೆ ಕಳಿಸ್ಕೊಡ್ಲಾಗಿತ್ತು. ಆದರೆ Trump ಟ್ಯಾರಿಫ್ ಹೇರಿದ್ರು ಅಂತ ಮೂರನ್ನು ವಾಪಸ್ ಕಳಿಸ್ಕೊಟ್ಟಿವೆ. ಚೀನಾ ವಾಪಸ್ ಕಳಿಸಿದೆ, ನಾ ತಗೊಳ್ಳಲ್ಲ, ಡೆಲಿವರಿ ತಗೊಳ್ಳಲ್ಲ ಅಂತ. ಹೀಗಾಗಿ ಅಮೆರಿಕಾಗೆ ಉಳಿದ ಆರ್ಡರ್ಗಳನ್ನು ಚೀನಾ ಹೀಗೆ ಮಾಡಿದ್ರೆ ಏನು ಮಾಡೋದು ವಿಮಾನಗಳನ್ನು ಅನ್ನೋ ಆತಂಕ ಇದೆ. Boeing ಆಲ್ರೆಡಿ ಚೀನಾಗಾಗಿ ನಲವತ್ತೊಂದು ವಿಮಾನಗಳನ್ನು ರೆಡಿ ಮಾಡಿಟ್ಟಿದೆ. ಈಗ ಚೀನಾ ತಗೊಳ್ತಾ ಇಲ್ಲ. ಯಾರಿಗೆ ಕೊಡೋದು ಈಗ, ಯಾರಿಗೆ ಮಾರೋದು? ಎಗೇನ್ ಇಲ್ಲಿ ಅಮೆರಿಕಾಗೆ ಭಾರತ ನೆರವು ಕೊಡೋ ಸಾಧ್ಯತೆ ಇದೆ. ಭಾರತದ ಏರ್ಲೈನ್ ಕಂಪನಿಗಳು Boeing ಗೆ ಸಾವಿರಕ್ಕೂ ಅಧಿಕ ವಿಮಾನಗಳಿಗೆ ಆರ್ಡರ್ ಕೊಟ್ಟಿದ್ದಾವೆ, ಇಂಡಿಗೋ ಮತ್ತು ಟಾಟಾದ ಏರ್ India ಎಲ್ಲ ಸೇರಿಬಿಟ್ಟು. ಹೀಗಾಗಿ Boeing ಚೀನಾ ರಿಜೆಕ್ಟ್ ಮಾಡಿದ ಈ ವಿಮಾನಗಳನ್ನು ಭಾರತಕ್ಕೆ ಕೊಡೋಕೆ ರೆಡಿ ಇದ್ದೀವಿ ಅಂತ ಹೇಳಿದೆ. ಹೀಗಾಗಿ ಭಾರತ ಆಯಿತು ತಗೋತೀವಿ, ಆದರೆ Pakistan ಕ್ಕೆ ನೀವು ನೆರವು ಕೊಡಬಾರ್ದು. Pakistan ಕ್ಕೆ ಕೊಟ್ಟಿರೋ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳಿಗೆ ಸರ್ವಿಸ್ ಪ್ಯಾಕೇಜ್, ಮೇಂಟೆನೆನ್ಸ್ ಪ್ಯಾಕೇಜ್, ಆಮೇಲೆ ಸ್ಪೇರ್ ಪಾರ್ಟ್ಸ್ ಅಂತ ಹೆಲ್ಪ್ ಮಾಡಬಾರ್ದು ಅಂತ ಭಾರತ ಕಂಡೀಷನ್ ಹಾಕಬಹುದು.
ಆ ಮೂಲಕ ಅತ್ತ ಚೀನಾ ಇತ್ತ ಅಮೆರಿಕ ಇಬ್ಬರು ಪಾಕ್ ಪರವಾಗಿ ದೊಡ್ಡ ಪ್ರಮಾಣದಲ್ಲಿ ಸಹಾಯಕ್ಕೆ ಧಾವಿಸದಂತೆ ನೋಡ್ಕೊಳ್ಳೋಕೆ ಭಾರತಕ್ಕೆ ಒಂದು ಮಟ್ಟಿಗೆ ಲಿವರೇಜ್ ಇದೆ ಈಗ. ಜೊತೆಗೆ ಸ್ನೇಹಿತರೆ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಇಲ್ಲಿ ಅಂತ ಹೇಳಿದ್ರೆ, Pakistan ದ ಪರವಾಗಿ ಅಮೆರಿಕ ಈ ಹಿಂದೆ ಕೆಲಸ ಮಾಡಿದೆ. ಈ ಹಿಂದಿನ ಭಾರತ ಪಾಕ್ ಯುದ್ಧಗಳ ಟೈಮ್ನಲ್ಲಿ ಪದೇ ಪದೇ ಕೆಲಸ ಮಾಡಿದೆ. ಅವಾಗ ಅಫ್ಘಾನಿಸ್ತಾನ ವಿಚಾರಕ್ಕೆ ಪಾಕ್ ತುಂಬ ಬೇಕಾಗಿತ್ತು ಅಮೆರಿಕಕ್ಕೆ, ಅಫ್ಘಾನಿಸ್ತಾನವನ್ನು ಕಂಟ್ರೋಲ್ ಮಾಡೋಕ್ಕೆ ಪಕ್ಕದಲ್ಲಿ. ಹಾಗಾಗಿ ತುಂಬ ಹೆಲ್ಪ್ ಮಾಡಿದೆ ಅಮೆರಿಕ, ಭಾರತದ ವಿರುದ್ಧ ಕೆಲಸ ಮಾಡಿದೆ ಎಲ್ಲ ಯುದ್ಧಗಳಲ್ಲೂ ಕೂಡ. ಆದರೆ ಚೀನಾ ಮಾತ್ರ ಯಾವ ಯುದ್ಧದಲ್ಲೂ ಭಾರತದ ವಿರುದ್ಧ Pakistan ಕ್ಕೆ ಹೆಲ್ಪ್ ಮಾಡಿಲ್ಲ. ಓಪನ್ ಆಗಿ ಓಪನ್ ಆಗಿ Pakistan ದ ಸಪೋರ್ಟ್ಗೆ ಅವರು ಧಾವಿಸಿ ಓಡೋಡಿ ಬಂದಿಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಆ ಒಂದು ಹಿಸ್ಟರಿ ಕೂಡ ಇಲ್ಲಿದೆ. ನೇರವಾಗಿ ಚೀನಾದೊಂದಿಗೆ ಯುದ್ಧ ಆಗಿದೆ ನಿಜ, ಅದನ್ನು ಹೊರತುಪಡಿಸಿ ಪಾಕ್ ಜೊತೆಗಿನ ಭಾರತದ ಯುದ್ಧದಲ್ಲಿ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಬಾಂಗ್ಲಾಗೆ ಜನ್ಮ ಕೊಟ್ಟಾಗ ಅಮೆರಿಕ ಪುಷ್ ಮಾಡಿತ್ತು, ನೀವು ಸೇರ್ಕೊಳ್ಳಿ, Pakistan ವನ್ನು ಭಾರತ ಹೊಡಿತಾ ಇದೆ, ಚೀನಾದವರು ನೀವು ಹೊಡಿರಿ ಭಾರತಕ್ಕೆ ಅಂತ ಚೀನಾವನ್ನು ಅಮೆರಿಕ ಪುಷ್ ಮಾಡಿದ್ರು ಕೂಡ ಚೀನಾ ಬಂದಿರಲಿಲ್ಲ. ಸೊ ಈ ಥರದೆಲ್ಲ ಇತಿಹಾಸ ಇದೆ. ಸೊ ಅದನ್ನು ಕೂಡ ನಾವಿಲ್ಲಿ ಮೈಂಡಲ್ಲಿ ಇಟ್ಕೊಂಡಿರಬಹುದು. ಓವರ್ ಆಲ್ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.